ಈ ಅವ್ಯವಸ್ಥಿತವಾದ ಬದುಕನ್ನ ಸುವ್ಯವಸ್ಥಿತ ಮಾಡಬೇಕಲ್ಲ. ಯಾವುದರಿಂದ ಈ ಬದುಕನ್ನ ಸುವ್ಯವಸ್ಥಿತವಾಗಿ ಕಟ್ಕೊಳ್ಳಿಕ್ಕೆ ಸಾಧ್ಯ ಇದೆ? ಯಾವುದು ಬದುಕನ್ನ ಕಟ್ಟುತ್ತದೆ? ಈಗೊಂದು ಮನೆ ಇರ್ತದೆ. ಯಾವ ಮನೆ ಅವ್ಯವಸ್ಥಿತ ಮನೆ? ಈಗ ನೀವು ದಾರಿ ಹಿಡ್ಕೊಂಡು ಹೋಗುವಾಗ ಒಂದು ಮನೆ ಇತ್ತು, ಆ ಮನೆ ಮುಂದ ಹುಲ್ಲು ಬೆಳೆದಿತ್ತು, ಆ ಮನೆಯೊಳಗ ಕಸ ಬಿದ್ದಿತ್ತು, ಆ ಮನ್ಯಾಗ ದೀಪ ಇರ್ಲಿಲ್ಲ ಅಂದ್ರ ನೀವೇನಂತೀರಿ? ಇದು ಬಹಳ ಅಸ್ತವ್ಯಸ್ತ ಮನೆ. ಅದೇ ಒಂದು ಮನೆಯೊಳಗ ಮನೆ ಮುಂದ ಒಂದಿಷ್ಟು ಹಸಿರು ಹುಲ್ಲ, ಒಂದಿಷ್ಟು ಹೂವ, ಆ ಮನೆಯೊಳಗೊಂದು ದೀಪ ಇತ್ತು ಅಂದ್ರ ಇದು ವ್ಯವಸ್ಥಿತ ಮನೆ ಅಂತ ಕರಿತೇವೆ ನಾವು. ಹಾಗೆ ಮನುಷ್ಯನ ಮನಸ್ಸು ಸಹ, ಮನುಷ್ಯನ ಬದುಕು ವ್ಯವಸ್ಥಿತವಾಗಬೇಕಾದ್ರೆ ಮನುಷ್ಯನ ಮನಸ್ಸಿನಲ್ಲಿ ಒಂದಿಷ್ಟು ಹಸಿರಿನ ಉತ್ಸಾಹ, ಹಸಿರಿನಂತೆ ಉತ್ಸಾಹ ಇರಬೇಕು, ಕ್ರಿಯೋತ್ಸಾಹ, ಕಾರ್ಯೋತ್ಸಾಹ ಇರಬೇಕು. ಮನುಷ್ಯನ ಮನಸ್ಸಿನಲ್ಲಿ ಸದ್ಭಾವ ಕುಸುಮಗಳ ಅರಳಿರಬೇಕು. ಮನುಷ್ಯನ ಮನದಲ್ಲಿ ಒಂದು ಜ್ಞಾನದ ದೀಪ ಹತ್ತಿರಬೇಕು. ಅದು ಅವಾಗ ವ್ಯವಸ್ಥಿತ ಜೀವನ ಆಗ್ತದೆ. ಇರದೇ ಇದ್ರೆ ಅದು ಅವ್ಯವಸ್ಥಿತ ಜೀವನ ಆಗ್ತದೆ. ದೀಪಕ್ಕಷ್ಟು ಬೆಲೆ. ಮನೆಯೊಳಗೆ ದೀಪ ಇರದೇ ಇದ್ರ ಬೆಲೆ ಏನ ಮನೆಗೆ ಹೇಳಿ? ಈಗ ನೀವೊಂದು ಮನೆ ಕಟ್ಟಿರ್ತೀರಿ, ಒಂದು 25-30 ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ಮನೆ ಕಟ್ತೀರಿ. ಒಂದು ದಿವಸ ಮನೆ ಉದ್ಘಾಟನೆ ಮಾಡ್ತೀರಿ. ಬಹಳ ಆಶ್ಚರ್ಯದ ವಿಷಯ ಅಂದ್ರ, ಮನೆ ಕಟ್ಟಲಿಕ್ಕೆ 25 ಲಕ್ಷ ರೂಪಾಯಿ ಖರ್ಚು ಮಾಡಿರಿ. 25 ಲಕ್ಷ ರೂಪಾಯಿ ಖರ್ಚು ಮಾಡಿದ ಕಟ್ಟಿದ ಮನೆ ಉದ್ಘಾಟನೆಯಾಗಿದ್ದು ಕೇವಲ 1 ರೂಪಾಯಿ ಕೊಟ್ಟು ತಂದ ಮೇಣದ ಬತ್ತಿಯ ದೀಪದ ಬೆಳಕಿನಿಂದ ಮನೆ ಉದ್ಘಾಟನೆ ಆಗ್ತದೆ. ಬೆಲೆ ಇರುವುದು ಮನೆಗಲ್ಲ, ಬೆಲೆ ಇರುವುದು ಬೆಳಕಿಗೆ. ಬೆಳಕಿರದೇ ಇದ್ರ, ಹೊರಗ ದೀಪದ ಬೆಳಕಿರದೇ ಇದ್ರ ಮನೆ ಕತ್ತಲಾಗ್ತದೆ. ಒಳಗ ಜ್ಞಾನದ ಬೆಳಕಿರದೇ ಇದ್ರ ಮನಸ್ಸೇ ಕತ್ತಲು, ಬದುಕು ಕತ್ತಲು, ಅವ್ಯವಸ್ಥಿತ ಬದುಕು. ಮಾನವ ಜನ್ಮ ದೊಡ್ಡದು ಅಂತ ಹೇಳಿಲ್ಲೇನು ದಾಸರು? ಯಾಕಂದ್ರು ದೊಡ್ಡದು ಅಂತ? ಏನು 100-150 ಕ್ವಿಂಟಲ್ ಆಗ್ಯಾನಿವ ಅನ್ನೋದಕ್ಕಂದ್ರೆ, ಆನೆ ಮನುಷ್ಯನಿಗಿಂತ ಎಷ್ಟು ಶಕ್ತಿಶಾಲಿ, ಅದಕ್ಕೆ ಯಾಕೆ ದೊಡ್ಡದನ್ಲಿಲ್ಲ? ಡೈನೋಸಾರ್ ಅದಕ್ಕಿಂತ ದೊಡ್ಡದು, ಅದಕ್ಕೆ ಯಾಕೆ ದೊಡ್ಡದನ್ಲಿಲ್ಲ? ಇವ ಬರೇ 6 ಫೀಟ್ 2.5 ಫೀಟ್, ಇವನಿಗೆ ಯಾಕಂದ?
ಏನು ಅವನ ಹತ್ರ ಆನೆಯ ಶಕ್ತಿ ಇತ್ತೇನು? ಆನೆಯ ಗಾತ್ರವೂ ಇಲ್ಲ ಮನುಷ್ಯನಿಗೆ, ಜಿಂಕೆಗಳ ಓಡುವ ಓಟದ ಸಾಮರ್ಥ್ಯವೂ ಅವನಲ್ಲಿಲ್ಲ. ಆದರೂ ಇವನಿಗೆ ದೊಡ್ಡದಂದ್ರಲ್ಲ ಯಾಕ? ಯಾಕಂದ್ರೆ ಯಾವ ಪಶು ಪಕ್ಷಿ ಪ್ರಾಣಿಗಳಲ್ಲಿ ಇರದೇ ಇರುವಂಥ ವಿಶೇಷ ಒಂದು ಜ್ಞಾನ ಇವನಿಗೆ ಕೊಟ್ಟಿದ್ದ ದೇವರು, ಅದಕ್ಕಾಗಿ ಅವ ದೊಡ್ಡವಾದ. ಈಗೊಂದು ಹೂವ ಇರ್ತದ, ಹೂವ ಒಂದು ಟೇಬಲ್ ಮೇಲೆ ನೀವು ಹೂವಿಗಿಡ್ರಿ, ಆ ಹೂವಿಗೆ ನಾನು ಚಂದದಿನಿ ಅನ್ನುವ ಜ್ಞಾನನೂ ಇಲ್ಲ, ನನಗೆ ಮ್ಯಾಲ ಎತ್ತರಕ್ಕಿಟ್ಟಾರ ಅನ್ನುವ ಜ್ಞಾನನೂ ಇಲ್ಲ, ನನ್ನೊಳಗೊಂದು ಸುಗಂಧ ಬರ್ತೈತಿ ನನ್ನ ಗರ್ಭದೊಳಗಿಂದ ಅನ್ನುವ ಜ್ಞಾನವೂ ಇಲ್ಲ, ಅದಕ್ಕೆ ಬೆಳಗುವ ಸೂರ್ಯನಿಗೆ ನಾನು ಬೆಳಗುತ್ತಾ ಇದ್ದೀನಿ ಅನ್ನುವ ಜ್ಞಾನವೂ ಇಲ್ಲ, ನಮ್ಮನ್ನೆಲ್ಲ ಧರಿಸಿರುವ ಈ ಭೂಮಿಗೆ ನಮ್ಮನ್ನೆಲ್ಲ ಹೊತ್ತಿನಿ ಅನ್ನುವ ಧಾರಣೆಯ ಜ್ಞಾನವೂ ಇಲ್ಲ. ಆದರೆ ಮನುಷ್ಯನಿಗೆ ವಸ್ತುವಿನ ಜ್ಞಾನವೂ ಇದೆ, ವಸ್ತುವನ್ನ ಅರಿಯುವ ನಾನು ಯಾರು ಅನ್ನುವ ಸುಜ್ಞಾನವೂ ಇದೆ. ಅದು ಮನುಷ್ಯನಿಗೆ ಮಾತ್ರ, ಉಳಿದಿದ್ದ್ಯಾವುದಕ್ಕೂ ಇಲ್ಲ. ಅದರಿಂದ ಮನುಷ್ಯ ದೊಡ್ಡಾತ. ಏನು ಅಂಥ ಜ್ಞಾನ ಅವನೊಳಗಿದ್ದಿದ್ದಕ್ಕೆ ಅವ ಬಹಳ ದೊಡ್ಡವ ಅಂತ ಜಗತ್ತ ಕರೀತು. ನಹಿ ಜ್ಞಾನೇನ ಸದೃಶಂ. ಆ ಜ್ಞಾನಕ್ಕಿಂತ ಯಾವುದು ದೊಡ್ಡದಿಲ್ಲ ಜಗತ್ತಿನಲ್ಲಿ. ಇದೇ ಜ್ಞಾನಕ್ಕಾಗಿ ವಿಶ್ವ ಹಾತೊರೆದಿತ್ತು. ಹಿಂದೆಲ್ಲ ನಾವು ನೋಡೀವಿ, ಜನಕ ಮಹಾರಾಜ ಇದ್ದ, ಬಹಳ ದೊಡ್ಡ ರಾಜ ಮಹಾರಾಜ. ಆದ್ರ ಒಬ್ಬ ಸಣ್ಣ ಹುಡುಗ, 18-20 ವರ್ಷದ ಹುಡುಗನ ಮ್ಯಾಲ ಕುಂದರ್ಶನ, ಮಹಾರಾಜ ಕೆಳಗ ಕುಂತ ಕೇಳ್ತಾನ, ಕಥಂ ಜ್ಞಾನಮವಾಪ್ನೋತಿ. ಹೆಂಗದ ಜ್ಞಾನದ ವೈಶಿಷ್ಟ್ಯ ನೋಡ್ರಿ. ಮಹಾರಾಜ ಮ್ಯಾಲ ಇರ್ಬೇಕಿಲ್ಲ, ಇಲ್ಲ, ಮಹಾರಾಜ ಕೆಳಗ ಕುಂತಾನ, ಹುಡುಗ ಮ್ಯಾಲ ಅದಾನ, ಅವ ಹೇಳಾಕತ್ತಾನ, ಕೇಳ್ತಾನ ಜ್ಞಾನ ಅಂದ್ರೆ ಏನು, ಇದು ಹೇಗ ಪಡ್ಕೋಬೇಕು. ಇಲ್ಲೇನು 12ನೇ ಶತಮಾನದಲ್ಲಿ ಶರಣರು ಎಲ್ಲೋ ದೂರ ದೂರಿಂದ ದೂರ ದೂರಿಂದ ಬಂದ್ರಲ್ಲ, ಯಾತಕ್ಕಾಗಿ ಬಂದ್ರು? ಅವ್ರಿಗೇನ್ರ ಒಂದು ಆಶ್ರಯ ಪ್ಲಾಟ್ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಬಸವಣ್ಣವ್ರು. ಜ್ಞಾನಕ್ಕಾಗಿ ಹಾತೊರೆದು ಬಂದ್ರು, ಎಲ್ಲೆಲ್ಲಿಂದ, ಕಾಶ್ಮೀರದಿಂದ ಬಂದ್ರು, ಅಫ್ಘಾನಿಸ್ತಾನದಿಂದ ಬಂದ್ರು, ಜ್ಞಾನಕ್ಕಾಗಿ ಹರಿದಿತ್ತ ಮನಸ್ಸ. ಜ್ಞಾನ ಅಷ್ಟು ದೊಡ್ಡದು. ಮತ್ತೆ ಈ ಜ್ಞಾನ ರಕ್ಷಂಕರರು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಹೋದ್ರಲ್ಲ ನಡೆದು, ಯಾಕ? ಈ ಜ್ಞಾನವನ್ನ ಹಂಚಲಿಕ್ಕಾಗಿ, ಜಗತ್ತಿನ ಜನರ ಮನಸ್ಸಿನೊಳಗ ಅನುಭವದ ಬೀಜಗಳನ್ನು ಬಿತ್ತಲಿಕ್ಕಾಗಿ. ನಮ್ಮಲ್ಲಿ ಫಗು ಹಳಕಟ್ಟಿ ಅಂತಿದ್ರು, ಈ ಹೆಸರು ನೆನಪಿಡಬೇಕು.
ಅವರು ಈ ವಚನಗಳೇನಿದ್ದು ಅಲ್ಲ, ತಾಡೋಲಿಯೊಳಗಿದ್ದು ಮನ್ಯಾಗಿಟ್ಟು ಪೂಜಾ ಮಾಡ್ತಿದ್ರಂತ ಜನ. ಅವೆಲ್ಲವುಗಳು ಇಂಥ ಸಂಪತ್ತು ಹಾಳಾಗಿ ಹೋಗತೈತೆ ಅಂತ ತಿಳ್ಕೊಂಡು ತಮ್ಮ ಮನೆ ಸಂಪತ್ತೆಲ್ಲ ಮಾರಿ ಆ ವಚನಗಳನ್ನ ಪುಸ್ತಕ ರೂಪದಲ್ಲಿ ತಂದರು. ಎಷ್ಟು ದೊಡ್ಡ ತ್ಯಾಗಿ. ಅದಕ್ಕೆ ಅವ್ರ ಬಗ್ಗೆ ಹೇಳ್ತಾರ, ಬಿಜಾಪುರಕ್ಕೆ ಹೋದ್ರ ಅದೇನು ಗೋಲ್ ಗುಮ್ಮಟ ನೋಡೋದು ಬೇಡ, ಫಗು ಹಳಕುಟ್ಟಿ ವಚನ ಗುಮ್ಮಟವನ್ನು ನೋಡ್ಬೇಕು. ಅವನಿಗೆ ವಚನ ಗುಮ್ಮಟ ಅಂತ ಕರೀತಾರೆ. ತಮ್ಮ ಸಂಪತ್ತ ಮಾರಿ ಜ್ಞಾನ ಸಂಪತ್ತ ರಕ್ಷಣೆ ಮಾಡಿದ್ರು ಅವರು. ಈ ಜ್ಞಾನವನ್ನು ಪಡ್ಕೊಳ್ಳಿಕ್ಕ ಎಷ್ಟು ಜನ ಹಾತೊರೆದು ಬಂದ್ರು. ನೀವು ಇತಿಹಾಸದಲ್ಲಿ ಓದಿರಿ, ಚೀನಾದಿಂದ ಒಬ್ಬ ಭಾರತಕ್ಕೆ ಬಂದಿದ್ದ. ಅವನ ಹೆಸರು ಹುಯ್ ಎನ್ ಸ್ಯಾಂಗ್ ಅಂತ ಹೇಳಿ. ಅವ ನಳಂದ ವಿಶ್ವವಿದ್ಯಾಲಯಕ್ಕೆ ಬಂದಿದ್ದ. ನಳಂದ ವಿಶ್ವವಿದ್ಯಾಲಯ ಆಗಿನ ಕಾಲಕ್ಕೆ ಬಹಳ ದೊಡ್ಡ ವಿದ್ಯಾ ಕೇಂದ್ರ ಅದು. It was a residential university. ಅದು ಒಂದು ರೆಸಿಡೆನ್ಸಿಯಲ್ ವಿಶ್ವವಿದ್ಯಾಲಯ ಆಗಿತ್ತು. 2000 ಪ್ರಾಧ್ಯಾಪಕರು, 10,000 ವಿದ್ಯಾರ್ಥಿಗಳು. ಎಷ್ಟು ದೊಡ್ಡ ಗ್ರಂಥಾಲಯ ಇತ್ತು ನಳಂದ ಅಂದ್ರೆ, ಯಾರೋ ಒಬ್ಬ ಆಗಲಾರ್ದ ಮನುಷ್ಯ ಬೆಂಕಿ ಹಚ್ಚಿದ್ರ ಯೂನಿವರ್ಸಿಟಿ ಅಲ್ಲ, ಬರೇ ಒಂದು ಗ್ರಂಥಾಲಯ ಸುಡಬೇಕಾದ್ರನ 3 ತಿಂಗಳು ಸುಟ್ಟಿತ್ತಂತದು. ಎಷ್ಟು ಜ್ಞಾನ ಭಂಡಾರ ಹಾಳಾಗಿರ್ಬೇಡ ಅಂತ. ಆ ವಿಶ್ವವಿದ್ಯಾಲಯಕ್ಕೆ ಚೀನಾ ಯಾತ್ರಿಕ ಹುಯೆನ್ ಸ್ಯಾಂಗ್ ಬಂದು ಕಲ್ತ. ಹೊರಳಿ ಹೋಗುವಾಗ ಇಲ್ಲಿ ಒಂದಿಷ್ಟು ಇಲ್ಲಿಯ ಜ್ಞಾನ ತಗೊಂಡ, ಒಂದಿಷ್ಟು ಪುಸ್ತಕಗಳನ್ನು ತಗೊಂಡ. ನೋಡಿ, ಈ ಅವಾಗಿನಂಗ ಈಗ ನಂಗೆ ಏನು ಫ್ಲೈಟ್ ಇರಲಿಲ್ಲ, ಇಮೇಲ್ ಇರಲಿಲ್ಲ, ಫಿಮೇಲ್ ಇರಲಿಲ್ಲ, ಏನೂ ಇರಲಿಲ್ಲ. ಹೆಂಗ ನಡ್ಕೊಂಡು ಬಂದಿದ್ದ, ಮರಳುಗಾಡಿನಲ್ಲಿ ಬಂದಿದ್ದ, ನದಿಗಳನ್ನು ದಾಟಿ ಬಂದಿದ್ದ, ಜ್ಞಾನಕ್ಕಾಗಿ ಬಂದಿದ್ದ. ಬಂದು ಇಲ್ಲಿ ಜ್ಞಾನವನ್ನು ಪಡ್ಕೊಂಡು ಹೋಗುವಾಗ ಈ ದೇಶದ ಒಂದಿಷ್ಟು ಗ್ರಂಥಗಳನ್ನು ತಗೊಂಡ. ರಾಜ ಒಂದಿಷ್ಟು ಸಂಪತ್ತು ಕೊಟ್ಟ, ಇರ್ಲಿ ದಾರ್ಯಾಗ ಹೋಗಕ್ ಬೇಕಾಗತ್ ನಿನಗ ಅಂತ. ಹೋಗುವಾಗ ಕಳ್ಳರು ಬಂದ್ರು. ಕಳ್ಳರು ಒಂದು ಬ್ಯಾಗ್ನ್ಯಾಗ ಒಂದು ಕೈ ಚೀಲದಾಗ ಒಂದಿಷ್ಟು ಸಂಪತ್ತಿತ್ತು, ಒಂದಿಷ್ಟು ಕೈ ಚೀಲದಾಗ ಪುಸ್ತಕ ಇದ್ದು. ಕಳ್ಳರು ಪುಸ್ತಕ ಚೀಲ ಎಳ್ಕೊಂಡ್ರು. ಅವ ಯಾತ್ರಿಕ ಅಂತಿದ್ದ, ಪುಸ್ತಕ ಬ್ಯಾಡ್ರೋ, ಸಂಪತ್ತಿಲ್ಲ ಐತಿ, ಪುಸ್ತಕ ನನ್ನ ಸಂಪತ್ತು, ನಿಮ್ಮ ಸಂಪತ್ತಿಲ್ಲ ಐತಿ ತಗೊಳ್ರಿ ಅಂತ ಬಂಗಾರ ಕೊಟ್ಟಿದ್ದ, ಪುಸ್ತಕ ಉಳಿಸ್ಕೊಂಡಿದ್ದ. ಜ್ಞಾನಿ ಮನುಷ್ಯ. ಅವನ ದೇಶಕ್ಕೆ ಮರಳಿ ಹೋದ ಹ್ಯುಯೆನ್ ಸ್ಯಾಂಗ್. ಹೋದಾಗ ಆ ದೇಶದ ರಾಜ ಅನ್ನಂತ, ಅಲ್ಲೋ ನೀನು ಇಷ್ಟೆಲ್ಲ ಅಲ್ಲಿ ಹೋಗಿ ಕಲ್ತು ಬಂದಿಯಲ್ಲ, ನಿನಗೆ ರಾಜ ಮಾಡ್ತೀನಿ ಅಂದವ. ಒಂದು ಪಟ್ಟ, ಪ್ರಧಾನಿ ಪಟ್ಟ ಕೊಡ್ತೀನಿ, ನಿನಗೂ ಒಂದು ರಾಜ ಮಾಡ್ತೀನಿ ಅಂದವ. ಈಗ ನಾ ರಾಜ ಅದೀನಿ ಅಂದವ. ಅಲ್ಲೋ ನೀ ಹೆಂಗ ರಾಜ? ಇವ ಕೇಳ್ತಾನ ರಾಜನಿಗೆ, ನೀ ಹೆಂಗ ರಾಜ? ಇಲ್ಲೋಡ ನನ್ನ ತಲೆ ಮೇಲೆ ಕಿರೀಟ ಐತಿ, ಕಿರೀಟ ಇದ್ದಿದ್ದಕ್ಕ ನಾ ರಾಜ ಅಂದ. ಅವಾಗ ಹುಯೆನ್ ಸ್ಯಾಂಗ್ ಅಂತಾನ, ನಿನ್ನ ಕಿರೀಟ ನಿನ್ನ ತಲೆ ಮೇಲೆ ಐತಿ, ನನ್ನ ಕಿರೀಟ ನನ್ನ ತಲೆಯೊಳಗೈತಿ, ಜ್ಞಾನವೇ ನನ್ನ ಕಿರೀಟ.
ರಾಜನೇ, ನಿನ್ನ ಕಿರೀಟ ನಿನ್ನ ತಲೆ ಮೇಲೆ ಐತಿ, ನನ್ನ ಕಿರೀಟ ನನ್ನ ತಲೆಯೊಳಗೈತಿ. ನೀ ತಿಳ್ಕೋ, ನಿನ್ನ ಕಿರೀಟಕ್ಕಾಗಿ ಏನ್ ಆಸೆ ಪಟ್ಟು ಬರ್ತಾರಲ್ಲ, ನಿನ್ನ ಹತ್ರ ಬರೋರು ನಿನ್ನ ತಲಿ ತೆಗಿಬೇಕಂತ ಬರ್ತಾರ, ನನ್ನ ಹತ್ರ ಬರೋರು ತಲಿ ಬಗ್ಗಿಸಿ ಬರ್ತಾರ. ಇದು ಜ್ಞಾನ ಕಿರೀಟ ಹೊತ್ತವನ ಕಾರ್ಯ. ಮತ್ತೆ ನಾನು ರಾಜ ಆದೀನಿ, ನೀ ಏನು ಮಹಾ ದೊಡ್ಡ ರಾಜ ಆದಿ ಹೇಳು? ನೀನು ಬರೇ ನಿನ್ನ ರಾಜ್ಯ ಕಷ್ಟ ರಾಜ, ನಾನು ವಿಶ್ವಕ್ಕ ರಾಜ. ವಿದ್ವಾನ್ ಸರ್ವತ್ರ ಪೂಜ್ಯತೆ. ವಿದ್ವಾನ್ ಎಲ್ಲ ಕಡೆ, ನಾ ಎಲ್ಲಿ ಹೋಗ್ತೀನಿ ಅಲ್ಲಿ ರಾಜ ಆದೇನಿ. ನಾ ನಿನ್ನಲ್ಲಿ ಅಷ್ಟೇ ರಾಜ ಆದೆ ನೀನು. ಜ್ಞಾನ ಮನುಷ್ಯನನ್ನ ಅಷ್ಟು ದೊಡ್ಡವನನ್ನಾಗಿ ಮಾಡ್ತದೆ. ವಿದ್ವಾನ್ ಸರ್ವತ್ರ ಪೂಜ್ಯತೆ.